ಅಂದರೆ ಈ ಈದ್ ಇದು ಯಾವ ಭಾಷೆಯ ಮೂಲ?
ಅರಬ್ಬಿ ಭಾಷೆ.
ಅರಬ್ಬಿ ಭಾಷೆಯಿಂದ ಬಂದಿದೆ. ಈಗ ನೀವು ಮಾತಾಡ್ತಾ ಇರಬೇಕಾದ್ರೆ ಈದ್ ಅಂತ ಹೇಳಿದ್ರೆ ಒಂದು ಅದರಲ್ಲಿ ಮುಖ್ಯವಾಗಿರುವಂಥ ದಾನ. ನಾವು ತಿಳ್ಕೊಂಡ ಹಾಗೆ ಹಿಂದೆ ಎಲ್ಲ ಒಂದು ಅಕ್ಕಿಯನ್ನು ದಾನ ಮಾಡ್ತಾ ಇದ್ರು ಅನ್ನುವಂಥದ್ದು ಕೇಳ್ಕೊಂಡಿದೆ. ಬಹುಶಃ ಇತ್ತೀಚಿನ ಅದು ಇದೆಯಾ ಅಥವಾ ಬೇರೆ ಏನಾದಕ್ಕೆ ಅದು ಪರಿವರ್ತನೆಗೊಂಡಿದೆಯಾ?
ಹಬ್ಬ ಬರುವಾಗ ಸಮಾಜದಲ್ಲಿ ಆತಂಕ ಉಂಟಾಗ್ತಾ ಇದೆ. ಪ್ರತಿಯೊಬ್ಬ ಹಿಂದೂಗಳ ಹಬ್ಬ ಬರುವಾಗ ಮುಸ್ಲಿಮರು ಆತಂಕ ಪಡುವುದು, ಮುಸ್ಲಿಮರ ಹಬ್ಬ ಬರುವಾಗ ಹಿಂದೂಗಳ ಆತಂಕಕ್ಕೆ ಒಳಗಾಗುವುದು.
ಹಬ್ಬದ ವಾತಾವರಣ ಇದೆ ಅಂತ ನಾವು ಕಂಡುಕೊಳ್ಳೋದು ಎಲ್ಲಿ ಅಂತ ಕೇಳಿದ್ರೆ, ಎಲ್ಲೇ ಹೋಗಲಿ ಬಟ್ಟೆ ಅಂಗಡಿಗಳು ಫುಲ್ ರಶ್, ಬಟ್ಟೆಯನ್ನು ಖರೀದಿಸೋದು, ಆ ಜೋಶ್ ಈ ಜೋಶ್, ಮಕ್ಕಳ ಓಡಾಟ. ಯಾಕೆ ಹೊಸ ಬಟ್ಟೆಗಳನ್ನು ಈ ದಿನ ಸಂದರ್ಭದಲ್ಲಿ ಧರಿಸಲೇಬೇಕನ್ನುವಂಥದ್ದು ಏನಾದ್ರು ನಿಯಮಗಳು ಇದೆಯಾ?
ಮತ್ತು ಈ ದಿನ ಬಹಳ ಪ್ರಮುಖವಾದ ಭಾಗ ಏನೆಂದರೆ, ಅವತ್ತು ನೀವು ನಿಮ್ಮ ಸಂಬಂಧಿಕರನ್ನು ಭೇಟಿಯಾಗುವುದು, ಅದು ಬಹಳ ಅವತ್ತು ಮಾಡಬೇಕಾದ ದೊಡ್ಡ ಕೆಲಸ. ಅದು ನಮಾಜ್ ಅದು ನಮ್ಮ ಒಂದು ಆರಾಧನೆ, ಅದನ್ನೆಲ್ಲ ಹಿಂದೂಗಳು ಮಾಡಬೇಕು ಅಂತ ಹೇಳಿದರೆ ಅದು ಸರಿಯಲ್ಲ.
ಕೆಲಸ ಇಲ್ಲ,
ಅದೇ ರೀತಿ ನಿಮ್ಮ ಹಬ್ಬಕ್ಕೆ ನಮ್ಮನ್ನು ಕರೆಸಿ ಪೂಜೆ ಮಾಡಬೇಕು ಅಂತ ಹೇಳಿದರೂ ಸರಿಯಲ್ಲ.
ಸರಿಯಲ್ಲ.
ರಂಜಾನ್ ಎಂಬುದು ಅದೊಂದು ಇಂಧನ ತುಂಬಿಸುವ ಟೈಮ್ ಅಂತ ಹೇಳ್ಬೋದು. ಫ್ಯೂಯಲ್ ತುಂಬಿಸುವುದು, ನೀವು ಇಂಧನ ತುಂಬಿಸುವುದು ರಂಜಾನ್ನ ನಂತರ ಮತ್ತೆ ಬದುಕುವುದಕ್ಕೆ. ನಾವೆಲ್ಲ ವಿದ್ಯಾವಂತರಾದಷ್ಟು ನಾವು ಅಜ್ಞಾನಿಗಳಾಗ್ತಾ ಇದ್ದೇವೆ. ಕಮ್ಯುನಿಕೇಷನ್ ಹೆಚ್ಚಾದಷ್ಟು ಅಂತರ ಹೆಚ್ಚಾಗ್ತಾ ಇದೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar group of companies.
Sanmarga ಸುದ್ದಿವಾಹಿನಿಯ ಎಲ್ಲ ವೀಕ್ಷಕರಿಗೂ ಕೂಡ ಪ್ರೀತಿಪೂರ್ವಕವಾದಂಥ ನಮಸ್ಕಾರಗಳು. ಈದ್ ಉಲ್ ಫಿತರ್ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಬಗ್ಗೆ ವಿಶೇಷ ಅತಿಥಿಯಾಗಿ ನಮ್ಮ ಜೊತೆಗಿದ್ದಾರೆ ಶ್ರೀಯುತ ಮೊಹಮ್ಮದ್ ಕುಂಜಿ. ಸಾಕಷ್ಟು ಜನರು ಹಬ್ಬ ಹರಿದಿನಗಳ ಬಗ್ಗೆ ನಾವು ತಿಳ್ಕೊಳ್ತಾ ಇದ್ದೇವೆ. ತಿಳಿಯದ ಒಂದಷ್ಟು ವಿಚಾರಗಳನ್ನು ನಿಮ್ಮ ಮೂಲಕ ಓದುಗರಿಗೆ ನೀಡೋಣ ಅನ್ನುವಂಥ ಸದಾಭಿಲಾಷೆ ನಮ್ಮದು. ಸರಿ, ಏನಿದು ಈದ್ ಉಲ್ ಫಿತರ್ ಅಂದರೆ ಏನು?
ಈದ್ ಅಂದರೆ ಹಬ್ಬ ಅಂತ ಅರ್ಥ. ಈದುಲ್ ಫಿತ್ರ್ ಅಂದರೆ ಫಿತ್ರ್ನ ಹಬ್ಬ ಅಂತ. ಫಿತ್ರ್ ಅಂದರೆ ದಾನ ಮಾಡುವುದು. ಈದಿನ ದಿವಸ ಬಡವರಿಗೆ ದಾನ ಮಾಡುವುದು ಕಡ್ಡಾಯ ಇದೆ. ಫಿತ್ರ್ ಜಕಾತ್ ಅಂತ ಹೇಳಲಾಗ್ತದೆ ಅದಕ್ಕೆ. 30 ದಿನಗಳ ಕಠಿಣ ಉಪವಾಸ ಮುಸ್ಲಿಮರದ್ದು. ಕಠಿಣ ಉಪವಾಸ ಅಂದರೆ ಅದು ಒಂದು ಶಿಸ್ತುಬದ್ಧ ತರಬೇತಿ ಅದು. ಸೊ 30 ದಿನಗಳು ಮುಸ್ಲಿಮರಿಗೆ ಆರಾಧನೆಯೇ ಹಬ್ಬ. ಅಂದರೆ ರಾತ್ರಿ ನಮಾಜು, ದಾನ ಧರ್ಮಗಳು, ಕುರ್ಆನ್ ಪಾರಾಯಣ, ಕುರ್ಆನ್ ಅಧ್ಯಯನ, ಹೀಗೆ 30 ದಿನಗಳು ಆರಾಧನೆಯೇ ಅವರಿಗೇನಿದೆ ಒಂದು ರೀತಿಯ ಹಬ್ಬ ಅದು ಆಚರಣೆ. ಆ 30 ದಿನಗಳ ನಂತರ ಈದ್, ಅವತ್ತು ಹಬ್ಬ ಆರಾಧನೆ ಅವರಿಗೆ. ಎರಡೇ ಹಬ್ಬಗಳಿರುವುದು ಮುಸ್ಲಿಮರಿಗೆ, ಒಂದು ಈದುಲ್ ಫಿತ್ರ್, ಇನ್ನೊಂದು ಈದುಲ್ ಅಲ್ಹಾ ಅಂತ ಇದೆ. ಅದು ಹಜ್ಜಿನ ಸಂದರ್ಭದಲ್ಲಿ ಬರುವ ಹಬ್ಬ ಅದು.
ಅಂದರೆ ಈ ಈದ್ ಇದು ಯಾವ ಭಾಷೆಯ ಮೂಲ?
ಅರಬ್ಬಿ ಭಾಷೆ.
ಅರಬ್ಬಿ ಭಾಷೆಯಿಂದ ಬಂದಿದೆ. ಈಗ ಯಾವುದೇ ಒಂದು ಕಾರ್ಯಕ್ರಮಕ್ಕೊಂದು ಹಬ್ಬ ಹರಿದಿನಗಳಿಗೊಂದು ಆರಂಭ ಅಂತ ಇರುತ್ತೆ. ಅಂದರೆ ಇಂಥ ದಿನದಿಂದ ಅದು ಆರಂಭಗೊಳ್ಳಬೇಕು.
ನೋಡಿ, 30 ದಿನಗಳ ಒಂದು ತಿಂಗಳ ಉಪವಾಸ ಮುಸ್ಲಿಮರಿಗೆ. ಆ ಒಂದು ತಿಂಗಳ ನಂತರ ಚಂದ್ರದರ್ಶನದ ಮೂಲಕ ನಿಶ್ಚಯಿಸಲ್ಪಡುತ್ತದೆ. ಚಂದ್ರದರ್ಶನ ಆದಾಗ ಉಪವಾಸ ಆರಂಭ ಆಗ್ತದೆ. ಅದೇ ರೀತಿ ಚಂದ್ರದರ್ಶನದ ಮೂಲಕವೇ ಈದ್ ಕೂಡ ನಿರ್ಧರಿಸಲ್ಪಡುತ್ತದೆ. ಅಂದರೆ 30 ದಿನಗಳ ಉಪವಾಸ ಮುಗಿದು ಕೆಲವೊಮ್ಮೆ 29ನೇ ದಿವಸ ಕೂಡ ಚಂದ್ರದರ್ಶನ ಆಗ್ಬೋದು. ಅದು ಚಂದ್ರದರ್ಶನದ ಮೇಲೆ ಡಿಪೆಂಡ್. ಅದು ಅದಕ್ಕಿಂತ 28 ದಿನದಲ್ಲಂತೂ ಕಾಣುವುದಿಲ್ಲ, 29ಕ್ಕೆ ಕೆಲವೊಮ್ಮೆ ಚಂದ್ರದರ್ಶನ ಆಗ್ತದೆ.
ಏನು ಹಬ್ಬಕ್ಕೂ ಚಂದ್ರದರ್ಶನಕ್ಕೂ ಏನು ಸಂಬಂಧ?
ಏನಾಯಿತು ನಾನು ಹೇಳಿದಲ್ಲ, ಇಸ್ಲಾಮಿನ ಆರಾಧನೆಗಳು ಹಬ್ಬಗಳೆಲ್ಲ ಚಾಂದ್ರಮಾನ ಲೆಕ್ಕಾಚಾರದಲ್ಲಿ ಪರಿಗಣಿಸಲ್ಪಡುವುದು. ಚಂದ್ರದರ್ಶನದ ಬುನಾದಿಯಲ್ಲಿ ಸಮಯ ನಿಶ್ಚಯಿಸಲ್ಪಡುತ್ತದೆ. ಈಗ ಉಪವಾಸ ಆರಂಭ ಆಗುವುದು ಕೂಡ ಚಂದ್ರದರ್ಶನದ ಆಧಾರದಲ್ಲಿ. ಈದ್ ಆಚರಿಸುವುದು ಕೂಡ ಈ ತಿಂಗಳು ಮುಗ್ದಿದೆ, ಮುಂದಿನ ತಿಂಗಳು 30 ದಿನಗಳು ಮುಗಿಯಿತು, ನಾಳೆ ಮುಂದಿನ ತಿಂಗಳು 1ನೇ ತಾರೀಕು ಅಂದರೆ ಚಂದ್ರದರ್ಶನದ ಆಧಾರದಲ್ಲಿ ಅದು ನಿಶ್ಚಯಿಸಲ್ಪಡುವುದು ಇಸ್ಲಾಮಿ ಕ್ಯಾಲೆಂಡರ್. ಹಾಗೆ ಅದರ ಅರ್ಥ ನಮ್ಮ ಗ್ರೆಗೋರಿಯನ್ ಕ್ಯಾಲೆಂಡರನ್ನು ನಾವು ಒಪ್ಪುವುದಿಲ್ಲ ಅಂತ ಅಲ್ಲ. ನಮ್ಮ ನಮಾಜಿನ ಸಮಯ ಅಲ್ಲ ಗ್ರೆಗೋರಿಯನ್ ಕ್ಯಾಲೆಂಡರ್ ಏನೇ ನಮ್ಮ ಜನವರಿಯಿಂದ ಡಿಸೆಂಬರ್ ತನಕ ಇರುವ ಕ್ಯಾಲೆಂಡರ್, ಅದನ್ನು ಡಿಪೆಂಡ್ ಆಗಿಯೇ ಇದೆ.
ಈಗ ನೀವು ಮಾತಾಡ್ತಾ ಇರಬೇಕಾದ್ರೆ ಈದ್ ಅಂತ ಹೇಳಿದ್ರೆ ಒಂದು ದಾನ ಅಂತ ಅನ್ನುವಂಥದ್ದನ್ನು ಹೇಳಿದ್ರಿ. ಅದರಲ್ಲಿ ಮುಖ್ಯವಾಗಿರುವಂಥ ದಾನ. ನಾವು ತಿಳ್ಕೊಂಡ ಹಾಗೆ ಹಿಂದೆ ಎಲ್ಲ ಒಂದು ಅಕ್ಕಿಯನ್ನು ದಾನ ಮಾಡ್ತಾ ಇದ್ರು ಅನ್ನುವಂಥದ್ದು ಕೇಳ್ಕೊಂಡಿದೆ. ಬಹುಶಃ ಇತ್ತೀಚಿನ ಅದು ಇದೆಯಾ ಅಥವಾ ಬೇರೆ ಏನಾದಕ್ಕೆ ಅದು ಪರಿವರ್ತನೆಗೊಂಡಿದೆಯಾ?
ಈದ್ ಉಲ್ ಫಿತ್ರ್ ಅಂದರೆ ಈದ್ ಉಲ್ ಫಿತ್ರ್ನ ದಿವಸ ಕಡ್ಡಾಯ ಅಂತ ಇರುವುದು ಈ ದಾನ ಮಾತ್ರ. ಮತ್ತು ಅವತ್ತು ನಾವು ಮಸೀದಿಗೆ ಹೋಗ್ತೇವೆ, ನಮಾಜ್ ಮಾಡ್ತೇವೆ, ಮಸೀದಿಯಲ್ಲಿ ಪ್ರವಚನ ಇರ್ತದೆ, ಈದ್ ಸಂದೇಶ ಇರ್ತದೆ, ಅದೆಲ್ಲ ಐಚ್ಛಿಕವಾದದ್ದು.
ಓಕೆ,
ಅವತ್ತು ಅತ್ಯಂತ ಪ್ರಮುಖವಾದ ಆರಾಧನೆ ಮತ್ತು ಕಡ್ಡಾಯವಾದ ಕರ್ಮ ಯಾವುದು ಅಂತ ಕೇಳಿದರೆ ಫಿತ್ರ್ ಜಕಾತ್ ಅಂತ. ಅಂದರೆ ಈದಿನ ಚಂದ್ರದರ್ಶನ ಆದ ಕೂಡಲೇ ಮುಸ್ಲಿಮರು ಮಾಡುವ ಪ್ರಥಮ ಕೆಲಸ ಬಡವರ ಮನೆಗೆ ಹೋಗ್ತಾರೆ, ಅವರು ದುರ್ಬಲರ ಮನೆಗೆ ಹೋಗ್ತಾರೆ. ಅವತ್ತು ಸಮಾಜದಲ್ಲಿ ಹಬ್ಬ ಇಲ್ಲದ, ಸಂಭ್ರಮ ಇಲ್ಲದ, ಹಸಿವಿನಿಂದ ಇರುವ ಯಾರು ಕೂಡ ಇರಬಾರ್ದು ಸಮಾಜದಲ್ಲಿ. ಅದು ಇಸ್ಲಾಮಿನ ಉದ್ದೇಶ, ಇಸ್ಲಾಮಿನ ಗುರಿ ಅದು. ಆದ್ದರಿಂದ ನೀವವತ್ತು ಫಿತ್ರ್ ಜಕಾತ್ ಕೊಡಬೇಕು. ಅಂದರೆ ಬಡವರು ಕೂಡ ಹಬ್ಬ ಆಚರಿಸಬೇಕು, ಸಮಾಜದಲ್ಲಿ ಪ್ರತಿಯೊಬ್ಬರು ಅವತ್ತು ಹಬ್ಬ ಆಚರಿಸಬೇಕು.
ಆಚರಿಸಿ
ಆ ಹಬ್ಬ ಆಚರಿಸಲಿಕ್ಕೆ ಅಗತ್ಯ ಇರುವುದನ್ನು ಬಡವರಿಗೆ ನೀವು ತಲುಪಿಸಬೇಕು. ಅದಕ್ಕಾಗಿ ಅಕ್ಕಿಯ ಜೊತೆ ಅವರಿಗೆ ಏನು ಆ ಈದಿನ ದಿವಸ ಅವತ್ತು ಅವರಿಗೆ ಆಹಾರ ತಯಾರಿಸಲಿಕ್ಕೆ ಏನು ಬೇಕು ಅದನ್ನು ಕೊಡಬೇಕು. ಅದಕ್ಕೆ ಫಿತ್ರ್ ಜಕಾತ್ ಅಂತ ಹೇಳೋದು. ಅಕ್ಕಿಯ ಜೊತೆ ಬೇರೆ ಏನೆಲ್ಲ ಅವತ್ತು ಅಗತ್ಯ ಇದೆ. ಈಗ ಅಕ್ಕಿ ಅಂತ ಹೇಳುವಾಗ ಈಗ ಸಾಮಾನ್ಯವಾಗಿ ಎಲ್ಲರೂ ಅವತ್ತು ಬಿರಿಯಾನಿ ಮಾಡ್ತಾರೆ, ಗೀ ರೈಸ್ ಮಾಡ್ತಾರೆ. ಸೊ ಫಿತ್ರ್ ಅನ್ನೋದು ಕೂಡ ಅದೇ ಕೊಡ್ತೇವೆ, ಅವರು ಕೂಡ ಅದೇ ತಿನ್ನಬೇಕು ಅವತ್ತು ಆ ದಿವಸದಂದು.
ಮಾಡಬೇಕನ್ನುವಂಥ ಕಾರಣ. ಓಕೆ, ಈ ಇತ್ತೀಚಿನ ದಿನದಲ್ಲಿ ನಾವು ನೋಡ್ತಾ ಇದ್ದೇವೆ, ಈದ್ ಕಾರ್ಯಕ್ರಮದ ದಿನದಲ್ಲಿ ಸಾರ್ವಜನಿಕ ಇಫ್ತಾರ್ ಕೂಟಗಳನ್ನು ನಡೆಸ್ತಾ ಇದ್ದೇವೆ. ಈ ಸಾರ್ವಜನಿಕ ಇಫ್ತಾರ್ ಕೂಟ ಅನ್ನುವಂಥದ್ದು ಇತ್ತೀಚೆಗೆ ಬಂದದ ಅಥವಾ ಅದು ಮುಂಚೆ ಕೂಡ ಅದು ಇತ್ತ?
ಸಾರ್ವಜನಿಕ ಇಫ್ತಾರ್ ಕೂಟಗಳು ಅದು ಕಾಲಕ್ಕೆ ತಕ್ಕಂತೆ ಬಂದು ಸೇರಿಕೊಂಡಿದೆ.
ಬದಲಾವಣೆ ಆಗ್ತಾ ಬರ್ತದೆ. ಓಕೆ,
ಅದು ಈಗ ಅದರ ದೊಡ್ಡ ಅಗತ್ಯ ಇದೆ. ಯಾಕೆಂದರೆ ಮೊದಲೆಲ್ಲ ಹಬ್ಬಗಳು, ಆಚರಣೆಗಳು, ಎಲ್ಲರ ಹಬ್ಬಗಳ ಬಗ್ಗೆ ಎಲ್ಲರಿಗೂ ಗೌರವ ಇತ್ತು, ಎಲ್ಲರ ಧಾರ್ಮಿಕ ಆಚರಣೆಗಳ ಬಗ್ಗೆ ಎಲ್ಲರಿಗೂ ಗೌರವ ಇತ್ತು.
ಗೌರವ ಇತ್ತು, ಗೌರವ ಇತ್ತು, ಪ್ರೀತಿನೂ ಇತ್ತು.
ಅಂಥ ಒಂದು ವಾತಾವರಣ ನಮ್ಮಲ್ಲಿತ್ತು. ಆದರೆ ಈಗ ವಾತಾವರಣ ಹಾಳಾಗಿದೆ. ಹಬ್ಬ ಬರುವಾಗ ಸಮಾಜದಲ್ಲಿ ಆತಂಕ ಉಂಟಾಗ್ತಾ ಇದೆ. ಪ್ರತಿಯೊಬ್ಬ ಹಿಂದೂಗಳ ಹಬ್ಬ ಬರುವಾಗ ಮುಸ್ಲಿಮರು ಆತಂಕ ಪಡುವುದು, ಮುಸ್ಲಿಮರ ಹಬ್ಬ ಬರುವಾಗ ಹಿಂದೂಗಳ ಆತಂಕಕ್ಕೆ ಒಳಗಾಗುವುದು, ಪೊಲೀಸರೆಲ್ಲ ಸೆಕ್ಷನ್ ವಿಧಿಸುವುದು, ಅಲರ್ಟ್ ಆಗಿರುವುದು, ಇಂತಹ ಒಂದು ಮಾರಕ ಸಮಾಜವನ್ನು ಯಾರೋ ನಿರ್ಮಿಸಿದ್ದಾರೆ.
ಸೆಕ್ಷನ್ ಅಲರ್ಟ್ ಆಗಿ ಕೂತ್ಕೊಳ್ಳುವಂಥ
ಆ ನಿರ್ಮಿಸಿದವರಿಗೆ ಅವರದೇ ಆದ ಹಿತಾಸಕ್ತಿಗಳು ಖಂಡಿತ ಇದೆ. ಉದ್ದೇಶಪೂರ್ವಕವಾಗಿ ಇಂಥ ಒಂದು ವಾತಾವರಣವನ್ನು ಸೃಷ್ಟಿಸಲಾಗಿದೆ. ಹಾಗೆ ಅಪನಂಬಿಕೆ, ಅಪರಿಚಿತತೆ, ಒಂದು ರೀತಿಯ ಭಯ ಇದೆಲ್ಲ ಬೆಳೆಯುವಾಗ ಅದನ್ನು ಹೋಗಲಾಡಿಸಲಿಕ್ಕೆ ಕೆಲವು ದಾರಿಗಳೆಲ್ಲ ಇದೆ. ಹೋಗಲಾಡಿಸುವ ದಾರಿಗಳನ್ನು ನಾವು ಕಂಡುಕೊಳ್ಳಲೇಬೇಕು. ಅದಕ್ಕಾಗಿ ಇಫ್ತಾರ್ ಪಾರ್ಟಿಗಳು ಅಂದರೆ ಎಲ್ಲರೂ ಸೇರಿ ನಾವು ಒಟ್ಟಿಗೆ ಸೇರಿಕೊಂಡು ಎಲ್ಲರನ್ನು, ಹೌದು, ಎಲ್ಲ ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಸಾಕಷ್ಟು ಆಗ್ತಾ ಇದೆ.
ಎಲ್ಲ ಜಾತಿ ಧರ್ಮಗಳು ಇಲ್ಲದಾಗಿ
ಇಡೀ ಕರ್ನಾಟಕದಲ್ಲಿ, ಇಡೀ ದೇಶಾದ್ಯಂತ ಮಾತ್ರ ಅಲ್ಲ, ಜಾಗತಿಕ ಮಟ್ಟದಲ್ಲಿ ಕೂಡ ಏನು ನಡೀತಾ ಇದೆ.
ಸಾಕಷ್ಟು ಆಗ್ತದೆ ಕೂಡ. ಸಾರ್ವಜನಿಕ ಇಫ್ತಾರ್ ನಡೀತಾ ಇದೆ, ನಡೀತಾ.
ಹೌದು, ನಡೆಯುತ್ತೆ. ವೈಟ್ ಹೌಸ್ನಲ್ಲಿ ಕೂಡ ನಡೀತದೆ. ಅಮೇರಿಕಾದಲ್ಲಿ ಇಫ್ತಾರ್ ಕೂಟ, ಅಮೇರಿಕಾದ ಅಧ್ಯಕ್ಷರೇ ಇಫ್ತಾರ್ ಕೂಟ ಆಯೋಜಿಸ್ತಾರೆ.
ಓಕೆ, ಇರ್ತಾರೆ
ಅಂದರೆ ಅದೊಂದು ಆ ಸಂದರ್ಭದಲ್ಲಿ ಇಫ್ತಾರ್ ಏನಿದೆ, ರಂಜಾನ್ ಏನಿದೆ, ಅದನ್ನು ತಿಳಿಯುವ ಒಂದು ಪ್ರಕ್ರಿಯೆ ಅದು.
ಏನಿದೆ ಪ್ರಕ್ರಿಯೆ
ಮತ್ತು ಒಟ್ಟಿಗೆ ನಾವು ಬೆರೆತು ಒಟ್ಟಿಗೆ ಒಂದು ಸಹಭೋಜನ ಮಾಡುವಂಥ ಒಂದು ಪ್ರಕ್ರಿಯೆ ಅದು.
ಮಾಡುವಂಥ
ಅದರ ಅರ್ಥ ಇಫ್ತಾರ್ ಅಂದರೆ ಏನೋ ಮುಸ್ಲಿಮರ ಆರಾಧನೆಯನ್ನು ಹಿಂದೂಗಳು ಮಾಡ್ತಾರೆ ಅಂತಲ್ಲ.
ಅಲ್ಲ ಅಲ್ಲ,
ಅಲ್ಲಿ ಯಾವ ಆರಾಧನೆಯೂ ನಡೆಯುವುದಿಲ್ಲ.
ಒಂದು ಭಾವೈಕ್ಯತೆ ಅಷ್ಟೇ.
ಅಲ್ಲಿ ಏನಿದೆ, ಒಟ್ಟಿಗೆ ಕೂತ್ಕೊಂಡು ತಿಂತೇವೆ.
ತಿಂತೇವೆ,
ಇಫ್ತಾರ್ ಅಂದರೆ ಉಪವಾಸ ಮುರಿಯುವುದು, ಏನಾದರೂ ತಿನ್ನುವುದು.
ತಿನ್ನೋದು
ಆ ತಿನ್ನುವುದು ನಾವೆಲ್ಲ ಒಟ್ಟಿಗೆ ಸೇರಿಕೊಂಡು ತಿನ್ನುವ, ಸ್ವಲ್ಪ ಮಾತಾಡುವ, ಸ್ವಲ್ಪ ಚರ್ಚೆ ಮಾಡುವ. ಅದೇ ರೀತಿ ಈದ್ ಸೌಹಾರ್ದ ಕೂಟಗಳು ನಡೀತಾ ಇದೆ. ಈದಿನ ನಂತರ ಕೂಡ ಹಾಗೆ ಈದಿನ ಮೆಸೇಜ್ ಜನರಿಗೆ ತಿಳಿಸುವಂಥ ಒಂದು ಕೆಲಸ, ಮತ್ತು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡುವುದಾ, ಸಿಹಿ ತಿನ್ನುವುದಾ, ಹೀಗೆ ಏನಾಗ್ತಾ ಇದೆ, ಒಂದು ರೀತಿಯ ಭಯದ, ಭ್ರಮೆಯ, ಸಂಶಯದ ವಾತಾವರಣ ನಿರ್ಮಿಸಲ್ಪಟ್ಟಿರುವಾಗ ಅದನ್ನು ಹೋಗಲಾಡಿಸಲಿಕ್ಕೆ, ಅದನ್ನು ಸ್ವಲ್ಪ ಮಟ್ಟಿಗಾದರೂ ತಿಳಿಗೊಳಿಸಲಿಕ್ಕೆ ಇವತ್ತಿನ ಸಂದರ್ಭದಲ್ಲಿ ಅನಿವಾರ್ಯವಾದಂತಹ ಒಂದು ಬೇಡಿಕೆ ಇಫ್ತಾರ್ ಕೂಟಗಳು, ಈದ್ ಸೌಹಾರ್ದ ಕೂಟಗಳಂತ ಹೇಳ್ಬೋದು.
ತಲುಪು. ಶಾಂತ. ಓಕೆ, ಈಗ ಈದ್ ಹಬ್ಬ ಬರಬೇಕಾದ್ರೆ ಹಬ್ಬದ ವಾತಾವರಣ ಇದೆ ಅಂತ ನಾವು ಕಂಡುಕೊಳ್ಳೋದು ಎಲ್ಲಿ ಅಂತ ಕೇಳಿದ್ರೆ, ಎಲ್ಲೇ ಹೋಗಲಿ ಬಟ್ಟೆ ಅಂಗಡಿಗಳು ಫುಲ್ ರಶ್, ಬಟ್ಟೆಯನ್ನು ಖರೀದಿಸೋದು, ಆ ಜೋಶ್ ಈ ಜೋಶ್, ಮಕ್ಕಳ ಓಡಾಟ. ಯಾಕೆ ಹೊಸ ಬಟ್ಟೆಗಳನ್ನು ರಂಜಾನ್ ಈ ಈದಿನ ಸಂದರ್ಭದಲ್ಲಿ ಧರಿಸಲೇಬೇಕನ್ನುವಂಥದ್ದು ಏನಾದ್ರು ನಿಯಮಗಳು ಇದೆಯಾ?
ಹಬ್ಬ ಅಂದರೆ ಒಳ್ಳೆಯ ಬಟ್ಟೆ ಧರಿಸುವುದು, ಒಳ್ಳೆಯ ಊಟ ಮಾಡುವುದು, ಹಬ್ಬ ಅಂದರೆ ಅದು ಅಲ್ವಾ?
ಅದೇ. ಓಕೆ,
ಈದಿಗೆ ನೀವು ಹೊಸ ಬಟ್ಟೆಯನ್ನೇ ಖರೀದಿಸಬೇಕು ಅಂತ ಏನು ನಿಯಮ ಏನಿಲ್ಲ. ಇರುವುದರಲ್ಲಿ ನೀವು ಒಳ್ಳೆಯದು ಯಾವುದು ಅದನ್ನು ಧರಿಸಬೇಕು ಅಂತ ಇರುವುದು. ಮತ್ತು ಒಳ್ಳೆಯ ಬಟ್ಟೆ ನಿಮಗೆ ಪರ್ಚೇಸ್ ಮಾಡಲಿಕ್ಕೆ ಸಾಧ್ಯ ಇದ್ದರೆ ಖಂಡಿತ ಒಳ್ಳೆಯದೇ. ಯಾಕೆಂದರೆ ಅದು ಸಂತೋಷ, ಅದು ಸಂಭ್ರಮ. ಒಳ್ಳೆಯ ಊಟ ಮಾಡೋದು ಹೊತ್ತು ಒಳ್ಳೆಯ ಬಟ್ಟೆ ಧರಿಸುವುದು. ಮತ್ತು ಈ ದಿನ ಬಹಳ ಪ್ರಮುಖವಾದ ಬಗೆ ಏನೆಂದರೆ ಅವತ್ತು ನೀವು ನಿಮ್ಮ ಸಂಬಂಧಿಕರನ್ನು ಭೇಟಿಯಾಗುವುದು. ಅದು ಬಹಳ ಅವತ್ತು ಮಾಡಬೇಕಾದ ದೊಡ್ಡ ಕೆಲಸ.
ಕೆಲಸ
ನಿಮ್ಮ ಸಂಬಂಧಿಕರು, ನಿಮ್ಮ ಆಪ್ತರು, ನಿಮ್ಮ ನೆರೆಕರೆಯವರು, ಅವರನ್ನೆಲ್ಲ ಭೇಟಿಯಾಗುವುದು, ಅವರೊಂದಿಗೆ ಶುಭಾಶಯ ಹಂಚಿಕೊಳ್ಳುವುದು, ಇದು ಈ ದಿನ ದಿವಸದ ಮಾಡಬೇಕಾದ ದೊಡ್ಡ ಕೆಲಸ.
ಮುಖ್ಯ ಕಾರ್ಯಕ್ರಮ.
ಮತ್ತು ಡ್ರೆಸ್ ಒಂದು ಸಂತೋಷದ ಸಂದರ್ಭದಲ್ಲಿ ಒಂದು ಹೊಸ ಡ್ರೆಸ್ ಹಾಕುವುದು ಮನುಷ್ಯನ ಒಂದು ಸಹಜವಾದ ಗುಣ ಅದು. ಆ ರೀತಿಯಲ್ಲಿ ನಾವೆಲ್ಲ ಹೊಸ ಬಟ್ಟೆ ಧರಿಸ್ತೇವೆ. ಅದರ ಆಚೆ ಅವತ್ತು ಹೊಸ ಬಟ್ಟೆ ಧರಿಸಬೇಕು ಅಂತ ಧಾರ್ಮಿಕ ನಿಯಮ ಏನೂ ಇಲ್ಲ.
ಈಗ ನೀವು ಮಾತಾಡ್ತಾ ಒಂದು ಮಾತನ್ನು ಹೇಳಿದೆ ಸರ್, ನಾವು ಅಕ್ಕಿಯನ್ನು ದಾನ ಮಾಡ್ತಾ ಇದ್ದೇವೆ. ಯಾಕೆ ದಾನ ಮಾಡ್ತೇವೆ ಅಂತ ಹೇಳಿದರೆ ಎಲ್ಲರೂ ಹಬ್ಬವನ್ನು ಆಚರಿಸಬೇಕು ಅಂತ. ಹಾಗೆ ನೋಡಿದರೆ ಈಗ ನೀವು ಹೇಳಿದಾಗೆ ಹಬ್ಬ ಅಂತ ಹೇಳಿದ್ರೆ ಎಲ್ಲರೂ ಹೊಸ ಬಟ್ಟೆಯನ್ನು ಧರಿಸಬೇಕು. ಹಾಗೆ ಅದೇನಾದರೂ ಬರ್ತದೆ, ಎಲ್ಲರೂ ಒಟ್ಟೆ ಹೊಸ ಬಟ್ಟೆಯನ್ನು ಧರಿಸಬೇಕು ಅನ್ನೋ ಕಾರಣಕ್ಕೆ ನಾವು ಬಟ್ಟೆಯನ್ನು ಏನಾದರೂ ದಾನ ಮಾಡುವಂಥ ಕ್ರಮಗಳು ಇದೆಯಾ?
ರಂಜಾನ್ನಲ್ಲಿ ಮುಸ್ಲಿಮರು ಮಾಡುವ ದೊಡ್ಡ ಕೆಲಸ ಏನೆಂದರೆ ಹೆಚ್ಚು ಅವರು ದಾನ ಧರ್ಮ ಮಾಡ್ತಾರೆ. ಮತ್ತು ಕಡ್ಡಾಯವಾದ ಒಂದು ದಾನ ಇದೆ, ಜಕ್ಕಾತ್ ಅಂತ.
ಓಕೆ,
ಜಕ್ಕಾತ್ ಅಂದರೆ ವರ್ಷಕ್ಕೆ ಒಮ್ಮೆ ಲೆಕ್ಕ ಮಾಡಿ, ನಮ್ಮೆಲ್ಲ ಸೋರ್ಸಿಗೆ ಲೆಕ್ಕ ಮಾಡಿ ಅದರ ಪರ್ಸೆಂಟೇಜ್ ಅದು ಬಡವರ ಹಕ್ಕು ಅಂತ, ಅದು ಜಕ್ಕಾತ್ ಅಂತ ಕೊಡಲೇಬೇಕು. ಈ ಜಕ್ಕಾತ್ ಕೊಡಲಿಕ್ಕೆ ಕೂಡ ಮುಸ್ಲಿಮರು ಹೆಚ್ಚಾಗಿ ರಂಜಾನ್ ತಿಂಗಳನ್ನು ಉಪಯೋಗಿಸ್ತಾರೆ. ಆದ್ದರಿಂದ ರಂಜಾನ್ನಲ್ಲಿ ಧಾರಾಳ ದಾನ ಧರ್ಮಗಳನ್ನು ಮಾಡಬೇಕು ಅಂತ ಪ್ರವಾದಿಯವರ ಆದೇಶ ಇದೆ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅತಿ ಹೆಚ್ಚು ದಾನ ಮಾಡುತ್ತಾ ಇದ್ದ ತಿಂಗಳು ರಂಜಾನ್ ತಿಂಗಳು. ಆದ್ದರಿಂದ ಈ ತಿಂಗಳಲ್ಲಿ ಬಟ್ಟೆ ಇಲ್ಲದ, ಹಬ್ಬದ ಸಂಭ್ರಮ ಇಲ್ಲದ, ಹಬ್ಬದ ಆಚರಣೆ ಇಲ್ಲದ ಯಾರನ್ನು ನಿಮಗೆ ಸಮಾಜದಲ್ಲಿ ಕಾಣಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ
ಯಾಕಂದರೆ ಆ ರೀತಿಯಲ್ಲಿ ದಾನ ಧರ್ಮಗಳು ನಡೀತದೆ ಈ ತಿಂಗಳಲ್ಲಿ. ಜಕಾತ್ ಕೊಡ್ತಾರೆ ಲೆಕ್ಕ ಮಾಡಿ. ಆದ್ದರಿಂದ ಒಂದು ರೀತಿಯಲ್ಲಿ ಈ ತಿಂಗಳು ಬಹಳ ಸಮೃದ್ಧಿಯ ತಿಂಗಳು.
ತಿಂಗಳು.
ಅಲ್ಲಿ ಹಬ್ಬ ಆಚರಿಸಲಿಕ್ಕೆ ಸಾಧ್ಯ ಇಲ್ಲದವರು ಬಹಳ ಅಪರೂಪಕ್ಕೆ ಇರ್ಬೋದಷ್ಟೆ.
ಈಗ ನಮ್ಮ ಈದ್ ಉಲ್ ಫಿತರ್ ನೀವು ಹಬ್ಬವನ್ನು ಎಲ್ಲ ಮುಸ್ಲಿಂ ಸಹೋದರರು ಆಚರಿಸ್ತಾ ಇದ್ದಾರೆ. ಇದರಲ್ಲಿ ಹಿಂದೂಗಳನ್ನು ಸೇರಿಸಿಕೊಂಡು ಅಥವಾ ಅದು ಸೀಮಿತ ಕೇವಲ ಒಂದು ಧರ್ಮಕ್ಕೆ ಮಾತ್ರ ಸೀಮಿತ ಆಗಿದೆ ಅಥವಾ ಬೇರೆ ಸಮುದಾಯದನ್ನು ಈ ಹಬ್ಬದ ಒಳಗಡೆ ಹೇಗೆ ತರ್ಬೋದು?
ಹಬ್ಬದ ಆಚರಣೆಗಳು ಅದು ಅವರವರ ಧರ್ಮಕ್ಕೆ ಸೀಮಿತ. ಧಾರ್ಮಿಕ ಈಗ ಈದಿನ ದಿವಸ ನಾವು ನಮಾಜ್ ಮಾಡ್ತೇವೆ. ನಮಾಜ್ ಅದು ನಮ್ಮ ಒಂದು ಆರಾಧನೆ, ಅದನ್ನೆಲ್ಲ ಹಿಂದೂಗಳು ಮಾಡಬೇಕು ಅಂತ ಹೇಳಿದರೆ ಅದು ಸರಿಯಲ್ಲ.
ಇಲ್ಲ, ಸರಿಯಲ್ಲ,
ಅದೇ ರೀತಿ ನಿಮ್ಮ ಹಬ್ಬಕ್ಕೆ ನಮ್ಮನ್ನು ಕರೆಸಿ ಪೂಜೆ ಮಾಡಬೇಕು ಅಂತ ಹೇಳಿದರೂ ಸರಿಯಲ್ಲ.
ಸರಿಯಲ್ಲ,
ನಮ್ಮ ನಮ್ಮ ಧಾರ್ಮಿಕ ಆಚರಣೆಗಳನ್ನು ನಾವು ನಾವೇ ಮಾಡಿಕೊಳ್ತೇವೆ. ಅದರಾಚೆ ಹಬ್ಬಕ್ಕೆ ಒಂದು ಸಂದೇಶ ಇದೆ. ಅದು ಪರಸ್ಪರ ಪ್ರೀತಿಯನ್ನು ಹಂಚಿಕೊಳ್ಳುವುದು, ಒಟ್ಟಿಗೆ ಕೂತ್ಕೊಂಡು ಊಟ ಮಾಡುವುದು, ಸಂಭ್ರಮವನ್ನು ಹಂಚಿಕೊಳ್ಳುವುದು, ಪರಸ್ಪರ ಅಪ್ಪಿಕೊಳ್ಳುವುದು, ಇದೆಲ್ಲ ಹಬ್ಬ ನಮಗೆ ಕೊಡುವ ಮೆಸೇಜ್ ಅದು. ಪ್ರವಾದಿ ಮುಹಮ್ಮದರು ಹಬ್ಬಕ್ಕೆ ಎಲ್ಲ ಧರ್ಮೀಯರೊಂದಿಗೂ ಶುಭಾಶಯ ಹಂಚಿಕೊಳ್ತಾ ಇದ್ದರು. ಈಗ ನಾವು ಈದಿನ ದಿವಸ ಶುಭಾಶಯಗಳನ್ನೆಲ್ಲ ಹಂಚಿಕೊಳ್ಬೇಕು ಎಲ್ಲ ಧರ್ಮೀಯರೊಂದಿಗೆ ಅಂತ ಹೇಳುವಾಗ ಈಗ ಕೋಮು ಧ್ರುವೀಕರಣ ಬಹಳ ಹೆಚ್ಚಾಗ್ತಾ ಇದೆ, ವಿಭಜನೆ ಹೆಚ್ಚಾಗ್ತಾ ಇದೆ, ಆದ್ದರಿಂದ ನಾವು ಹೀಗೆ ಮಾಡಬೇಕು ಅಂತ ಅಲ್ಲ ಅದರ ಅರ್ಥ. ಪ್ರವಾದಿಯವರೇ ಅದನ್ನು ತೋರಿಸಿಕೊಟ್ಟಿದ್ದಾರೆ. ಅವರು ಯಹೂದಿಗಳ ಮನೆಗೆ, ಅಲ್ಲಿ ಯಹೂದಿಗಳಿದ್ದರು, ಅಲ್ಲಿ ಕ್ರೈಸ್ತರಿದ್ದರು, ಅಲ್ಲಿ ಬೇರೆ ಬೇರೆ ಧರ್ಮದ ಜನರು, ಅವರ ಜೊತೆ ಪ್ರವಾದಿಯವರು ಹೋಗಿ ಅವತ್ತು ಶುಭಾಶಯಗಳನ್ನು ಹಂಚಿಕೊಳ್ತಾ ಇದ್ದರು, ಅವರೊಂದಿಗೆ ಹಬ್ಬದ ಸಂಭ್ರಮವನ್ನು ಹಂಚಿಕೊಳ್ತಾ ಇದ್ದರು. ಸೊ ಇದು ಇಸ್ಲಾಮಿನ ಸಂಸ್ಕಾರ ಅದು. ಅಲ್ಲದೆ ಈಗಾದ ಕಾಲಕ್ಕೆ ತಕ್ಕ ಹಾಗೆ ಹಾಗೆ ಮಾಡಬೇಕು ಅಂತಲ್ಲ. ಸೊ ಆದ್ದರಿಂದ ಎಲ್ಲ ಧರ್ಮೀಯರೊಂದಿಗೆ ಈ ದಿನ ಸಂದೇಶವನ್ನು ಹಂಚಿಕೊಳ್ಳುವುದು, ಈ ದಿನ ಸಂಭ್ರಮವನ್ನು ಹಂಚಿಕೊಳ್ಳುವುದು ಖಂಡಿತ ಅವತ್ತು ಮಾಡಬೇಕಾದ ಬಹಳ ದೊಡ್ಡ ಪುಣ್ಯದ ಕೆಲಸ ಅದು. ಇವತ್ತಿನ ದಿನಗಳಲ್ಲಂತೂ ಇಂತಹ ವಿನಿಮಯಗಳಿಗೆ ಹೆಚ್ಚಿನ ಪ್ರಾಶಸ್ತ್ಯ ಇದೆ, ಹೆಚ್ಚಿನ ಬೇಡಿಕೆ ಕೂಡ ಇದೆ.
ನಾನು ಯಾಕೆ ಮಾತು ಕೇಳಿದೆ ಅಂತ ಹೇಳಿದ್ರೆ ಸರ್, ನಮ್ಮ ಊರು ಅಂದರೆ ಸಸಿಹಿತ್ಲು, ಅಲ್ಲಿ ಮಸೀದಿ ದರ್ಗಾ ಇದೆ. ಅಲ್ಲಿ ಉರುಸಾಗಬೇಕಾದ್ರೆ ಅಲ್ಲಿದ್ದೊಂದು ಸಂದಲ್ ಅಂದರೆ ಮೆರವಣಿಗೆ, ಅದು ಹಿಂದೂಗಳ ಏರಿಯಾಕ್ಕೆ ಬರ್ತಾ ಇದೆ. ಅದನ್ನು ಸ್ವಾಗತಿಸುವವರು ಹಿಂದೂಗಳೇ. ಆ ಫುಲ್ ಪೂರ್ತಿ ಮೆರವಣಿಗೆ ಅಲ್ಲಿ ತನಕ ಬರುತ್ತೆ, ಆ ಪೂರ್ತಿ ವಠಾರ ಹಿಂದೂಗಳದಾಗಿರುತ್ತೆ, ಅವರು ಅದನ್ನು ಸ್ವಾಗತಿಸ್ತಾರೆ, ಹಂಚಿಕೊಡ್ತಾ ಇದ್ದಾರೆ. ಅಂಥ ಕ್ರಮಗಳು ಏನಾದರೂ ಕೂಡ ಭಾವೈಕ್ಯತೆಗೆ ಸಂಬಂಧಪಟ್ಟಿರುವಂತಹ ಯಾವುದೇ ಘಟನೆಗಳು ಅಥವಾ ಸಂದರ್ಭಗಳು ಏನಾದರೂ ಈ ಹಬ್ಬದಲ್ಲಿ ಇದೆಯಾ?
ಈ ಹಬ್ಬ ನೋಡಿ, ಬೆಳಿಗ್ಗೆ ಮಸೀದಿಯಲ್ಲಿ ಒಂದು ಸ್ವಲ್ಪ ಸಮಯ ಮಾತ್ರ ನಾವು ಅವತ್ತು ಇರುವುದು. ನಮಾಜ್ ಒಂದು 10 ನಿಮಿಷದ ನಮಾಜ್ ಮತ್ತು ಪ್ರವಚನ ಎಲ್ಲ ಸೇರಿ ಒಂದು ಅರ್ಧ ಗಂಟೆ 45 ನಿಮಿಷ ನಾವು ಮಸೀದಿಯಲ್ಲಿ ಅವತ್ತು ಇರ್ತೇವೆ. ಮತ್ತೆ ಮಸೀದಿಯಿಂದ ಹೊರಬಂದ ಮೇಲೆ ನಮ್ಮ ಕೆಲಸ ಇದ್ವಿ. ಅವತ್ತು ಇಡೀ ದಿವಸ ನಮ್ಮ ಕುಟುಂಬದ ಮನೆಗೆ ಹೋಗುವುದು, ನಮ್ಮ ಜೊತೆಗಾರರ ಮನೆಗೆ ಹೋಗುವುದು, ಎಲ್ಲರೊಂದಿಗೆ ಶುಭಾಶಯ ಹಂಚಿಕೊಳ್ಳುವುದು, ಸಾಧ್ಯ ಆದರೆ ಒಟ್ಟಿಗೆ ಬೇರೆ ಬೇರೆ ಧರ್ಮೀಯರನ್ನು ಸೇರಿಸಿ ಒಟ್ಟಿಗೆ ಅವತ್ತು ಊಟ ಮಾಡುವುದು. ಹೀಗೆ ಅವತ್ತು ದೊಡ್ಡ ಕೆಲಸ ಇದುವೆ. ಮಸೀದಿಯಲ್ಲಿ ಕೂತ್ಕೊಂಡು ಇಡೀ ದಿವಸ ನಮಗೇನು ಮಾಡಲಿಕ್ಕಿಲ್ಲ ಅವತ್ತು.
ಏನು ಮಾಡಲಿಕ್ಕೆ
ಅಲ್ಲಿ ಇರುವುದು ಅರ್ಧ ಗಂಟೆ ಇರ್ತೇವೆ ನಾವು ಮಸೀದಿಯಲ್ಲಿ ಅಷ್ಟೇ, ಅರ್ಧ ಗಂಟೆ 45 ನಿಮಿಷ ಹೆಚ್ಚೆಂದರೆ ಅಷ್ಟೇ ಇರುವುದು ಅಲ್ಲಿ ಕೆಲಸ, ಬೇರೆ ಏನಿಲ್ಲ.
ಬೇರೆ ಏನಿದೆ
ಮತ್ತೆ ಅವತ್ತು ಇಡೀ ದಿವಸ ನಮ್ಮ ಕೆಲಸ ಇದ್ವಿ, ಜನರಿಗೆ ಸಿಗುವುದು, ಮಾತಾಡುವುದು, ಸಂತೋಷ ಪಡುವುದು, ಪರಸ್ಪರ ಸಿಹಿ ವಿತರಿಸುವುದು, ಒಟ್ಟಿಗೆ ಕೂತ್ಕೊಂಡು ಊಟ ಮಾಡುವುದು, ಹೀಗೆ ಬಹಳ ನ್ಯಾಚುರಲ್ ಆಗಿ, ಇದರಲ್ಲಿ ಏನೋ ಒಂದು ಆರ್ಟಿಫಿಷಿಯಲ್ ರೀತಿಯಲ್ಲ, ಬಹಳ ನ್ಯಾಚುರಲ್ ಆಗಿ ಮತ್ತು ಬಹಳ ಪ್ರಾಕ್ಟಿಕಲ್ ಆಗಿ ಈ ಹಬ್ಬದ ಸಂದೇಶವನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳುವಂತಹ ಒಂದು ಸಿಸ್ಟಮ್ ಎಲ್ಲ ಕಾಲದಲ್ಲೂ ಇತ್ತು. ಅದು ಈಗ ಹೊಸದಾಗಿ ಹುಟ್ಟಿಕೊಂಡದ್ದಲ್ಲ, ಅದು ಇಸ್ಲಾಮಿನ ಹಬ್ಬದ ಒಂದು ಕಲ್ಚರ್, ಅದು ಇಸ್ಲಾಮಿನ ಹಬ್ಬದ ಒಂದು ಸಂಸ್ಕಾರ ಅದು.
ಈ ಹಬ್ಬದ ಟೈಮಲ್ಲಿ ಹೆಚ್ಚಿನ ಮಸೀದಿಗಳಲ್ಲಿ ಧಾರ್ಮಿಕ ಪ್ರವಚನಗಳು ನಡೀತಾ ಇರ್ತದೆ ಸರ್. ಈ ಹಬ್ಬದಲ್ಲಿ ನೀಡುವಂತಹ ಧಾರ್ಮಿಕ ಪ್ರವಚನದ ಮುಖ್ಯ ಸಂದೇಶ ಏನಾಗಿರುತ್ತೆ?
ಈದ್ ಪ್ರವಚನ ಅಂತ ಹೇಳಿದರೆ ಅವತ್ತು ಈದ್ ಸಂದೇಶ ಅಂತ ಕೊಡುತ್ತಾರೆ ಯಾರು ಧಾರ್ಮಿಕ ವಿದ್ವಾಂಸರು. ಒಂದನೇದಾಗಿ ಅವತ್ತು ನೆನಪಿಸುವುದೇನೆಂದರೆ, ನೀವು ರಂಜಾನ್ ತಿಂಗಳಲ್ಲಿ ಯಾವ ಒಂದು ಶಿಸ್ತುಬದ್ಧ ಜೀವನವನ್ನು ಕಲ್ತಿದ್ದೀರಿ ಅದನ್ನು ಮುಂದುವರಿಸಬೇಕು. ಈದಿನ ದಿವಸ ಎಲ್ಲ ಕಡೆ ಕೊಡುವ ಪ್ರಮುಖವಾದ ಸಂದೇಶ ಅದು. ಅಂದರೆ ರಂಜಾನ್ ಎಂಬುದು ಅದೊಂದು ಇಂಧನ ತುಂಬಿಸುವ ಟೈಮ್ ಅಂತ ಹೇಳ್ಬೋದು. ಫ್ಯೂಯಲ್ ತುಂಬಿಸುವುದು, ನೀವು ಇಂಧನ ತುಂಬಿಸುವುದು ರಂಜಾನ್ನ ನಂತರ ಮತ್ತೆ ಬದುಕುವುದಕ್ಕೆ. ಅಂದರೆ ಇಲ್ಲಿ ನೀವು ಪಡೆದ ಶಕ್ತಿ ಏನಿದೆ, ನಿಮ್ಮ ಆತ್ಮ ನಿಯಂತ್ರಣದ ಶಕ್ತಿ, ಒಂದು ರೀತಿಯ ಶಿಸ್ತುಬದ್ಧವಾದ ಬಹಳ ವ್ಯಾಲ್ಯೂಸ್ಗಳಿಂದ ಕೂಡಿರುವ ಬಹಳ ಸ್ವಚ್ಛವಾದ ಒಂದು ಬದುಕು ರಂಜಾನ್ನ ಬದುಕು ಅಂತ ಹೇಳಿದರೆ ಮುಸ್ಲಿಂ. ಸೊ ಆ ಬದುಕು ರಂಜಾನಿಗೆ ಸೀಮಿತ ಅಲ್ಲ, ಅದನ್ನು ನೀವು ಮತ್ತೆ 11 ತಿಂಗಳಿಗೆ ಏನಾಗಬೇಕು, ರಮಲಾನ್ ಈ ಇಂಧನದ ಮೂಲಕ ನೀವು ಮತ್ತೆ ನಿಮ್ಮ ಗಾಡಿ ಮುಂದೆ ಹೋಗಬೇಕು ಸ್ಪೀಡಾಗಿ.
ಮತ್ತೆ ಮುಂದುವರಿಸ್ಕೊಂಡು ಹೋಗಬೇಕು
ಸೊ ಇದನ್ನು ನೆನಪಿಸಲಾಗುತ್ತದೆ ಒಂದನೆಯದಾಗಿ. ಎರಡನೆಯದಾಗಿ ಈದಿನ ಸಂಭ್ರಮದ, ಈದ್ ಎಂಬುದು ಒಂದು ಹಬ್ಬ ಹೇಗೆಯೋ ಅದು ಒಂದು ಆರಾಧನೆ ಕೂಡ ಇಸ್ಲಾಮಿನಲ್ಲಿ. ಅಂದರೆ ಹಬ್ಬ ಅಂತ ಹೇಳುವಾಗ ನೀವು ಖಂಡಿತ ಖಂಡಿತ ನೀವು ಸಂತೋಷ ಪಡಬೇಕು, ನೀವು ಸಂಭ್ರಮಿಸಬೇಕು. ಆದರೆ ಮೇರೆ ಮೀರಬಾರ್ದು.
ಯಾವುದಕ್ಕೂ
ಅನೈತಿಕ ಅಶ್ಲೀಲವಾದದ್ದು ಹಬ್ಬ ಅಂತ ಹೇಳುವಾಗ ಇವತ್ತು ಹಾಗೆ ನಾವು ಅಲ್ಲಿ ಮದ್ಯಪಾನ ಇರ್ತದೆ, ಅನೈತಿಕತೆ ಇರ್ತದೆ, ಯಾವುದೇ
ಇರ್ತದೆ ಇರ್ತದೆ, ಎಲ್ಲೆ ಮೀರಿದಂತಹ ಎಂಜಾಯ್ಮೆಂಟ್ಗಳು ಇರ್ತವೆ.
ಮಿತಿಗಳಿರುವುದಿಲ್ಲ.
ಕರೆಕ್ಟ್,
ಸೊ ಇಸ್ಲಾಮಿನಲ್ಲಿ ಹಬ್ಬಕ್ಕೆ ಅದರಲ್ಲಿ ಆಸ್ಪದವೇ ಇಲ್ಲ. ಸೊ ಈ ದಿನದಂದು ಕೊಡುವ ಪ್ರಮುಖ ಸಂದೇಶ ಅದು. ಹಬ್ಬವನ್ನು ನಿಮಗದು ಆರಾಧನೆ ಅಂತ ಗೊತ್ತಿರಬೇಕು, ನೀವು ಖಂಡಿತ ಸಂತೋಷ ಪಡಬೇಕು, ಸಂಭ್ರಮಿಸಬೇಕು, ಅದಕ್ಕೇನು ಲಿಮಿಟ್ ಇಲ್ಲ.
ಖಂಡಿತ ಇಲ್ಲ ಇಲ್ಲ
ಆದರೆ ಮೇರೆ ಮೀರಬಾರ್ದು ಅಥವಾ ಜನರಿಗೆ ತೊಂದರೆ ಕೊಡುವಂಥದ್ದು ಯಾವುದೇ ರೀತಿಯಲ್ಲಿ ಅಂತಹ ಯಾವುದೇ ಚಟುವಟಿಕೆಗಳು ನೀವು ಮಾಡಬಾರ್ದು. ಇದರ ಪಾವಿತ್ರತೆಯನ್ನು ಉಳಿಸಿಕೊಳ್ಬೇಕು ಎಂಬ ಸಂದೇಶವನ್ನು ಕೊಡಲಾಗ್ತದೆ. ಮೂರನೆಯದಾಗಿ ಈ ದಿನ ದಿವಸ ಕೊಡುವ ಪ್ರಮುಖವಾದ ಸಂದೇಶ, ಈ ದಿನದಂದು ನೀವು ಏನು ಮಾಡಬೇಕು, ನಿಮ್ಮ ಸಂಬಂಧಗಳನ್ನು ಬಲಪಡಿಸಲಿಕ್ಕೆ ಈ ದಿನವನ್ನು ಉಪಯೋಗಿಸಬೇಕು. ಸಂಬಂಧ ಅಂತ ಹೇಳುವಾಗ ಕುಟುಂಬ ಸಂಬಂಧ ಬಹಳ ಮುಖ್ಯ. ಕುಟುಂಬಗಳೇ ಒಡೆದು ಹೋದ ಕಾಲದಲ್ಲಿ ನಾವು ಬದುಕುತ್ತಾ ಇರುವುದು. ತಂದೆ ಮತ್ತು ಮಕ್ಕಳ ಮಧ್ಯೆ ಕುಟುಂಬ ಸಂಬಂಧ ಚೆನ್ನಾಗಿಲ್ಲ. ಸೊ ಕುಟುಂಬ ಸಂಬಂಧ ಬಹಳ ಕೆಟ್ಟು ಹೋದ ಕಾಲದಲ್ಲಿ ನಾವು ಬದುಕುತ್ತಾ ಇರೋದು. ಆದ್ದರಿಂದ ಈ ದಿನದಂದು ನೀವೆಲ್ಲ ಸಂಬಂಧಗಳನ್ನು ಬಲಪಡಿಸಬೇಕು. ನಿಮ್ಮ ಕುಟುಂಬ ಸಂಬಂಧ, ಅದೇ ರೀತಿ ನಿಮ್ಮ ನೆರೆಕರೆಯವರೊಂದಿಗೆ ಅವರ ಜಾತಿ ಧರ್ಮ ಯಾವುದೇ ಇರಲಿ. ಅದೇ ರೀತಿ ವಿವಿಧ ಧರ್ಮೀಯರು ಬದುಕುತ್ತಿರುವ ಸಮಾಜ ನಮ್ಮದು, ಬಹುಸಂಸ್ಕೃತಿಯ ಸಮಾಜ. ಈ ಸಮಾಜದಲ್ಲಿ ಈ ಸಮಾಜ ಆರೋಗ್ಯಪೂರ್ಣ ಸಮಾಜ ಆಗಬೇಕಾದರೆ ನಮ್ಮೆಲ್ಲರ ಸಂಬಂಧ ಬಹಳ ಚೆನ್ನಾಗಿರಬೇಕು.
ಖಂಡಿತ
ಸಂಬಂಧ ಕೆಟ್ಟು ಹೋದರೆ ಈ ಸಮಾಜದ ಆರೋಗ್ಯ ಹಾಳಾಗ್ತದೆ. ಯಾರಿಗೊಬ್ಬರಿಗೆ ಸಮಸ್ಯೆ ಆಗುವುದಲ್ಲ, ಒಟ್ಟು ಸಮಾಜದ ಆರೋಗ್ಯ ಹಾಳಾಗ್ತದೆ. ಆದ್ದರಿಂದ ಬೇರೆ ಬೇರೆ ಧರ್ಮೀಯರ ಜೊತೆ ಇರುವ ಸಂಬಂಧವನ್ನು ಬಲಪಡಿಸಬೇಕಾದ ಅಗತ್ಯ ಇದೆ. ಅದಕ್ಕೆ ಏನೆಲ್ಲ ಅಗತ್ಯ ಇದೆಯೋ ಅದೆಲ್ಲವನ್ನು ಮಾಡಬೇಕು ಎಂಬುದು ಈ ದಿನ ದಿವಸ ಕೊಡುವ ಸಂದೇಶ ಆಗ್ತದೆ.
ಸಂದೇಶ. ಈಗ ನೀವು ಮಾತಾಡ್ತಾ ಹೇಳಿದ್ರೆ ನಾವು ಸಂಭ್ರಮಿಸಬೇಕು, ಸಂತೋಷ ಪಡಬೇಕು, ಆದರೆ ಅದು ಎಲ್ಲೇ ಮೀರಿ ಹೋಗಬಾರ್ದು ಅಂತ ಹೇಳಿದ್ರಿ.
ಹೌದು,
ಸೊ ಈ ಸಂಭ್ರಮ ಮತ್ತು ಸಂತೋಷಗಳು ಧಾರ್ಮಿಕ ಪ್ರವಚನಕ್ಕಿಂತ ಹೊರತಾಗಿ ಈಗ ದಫ್ ಆಗಿರ್ಬೋದು ಅಥವಾ ಗಜಲ್ ಆಗಿರ್ಬೋದು, ಅಂಥದ್ದೇನಾದರೂ ಕಾರ್ಯಕ್ರಮಗಳು ಈ ಅವಧಿಗಳಲ್ಲಿ ನಡೆಯುವಂಥದ್ದು ಕ್ರಮ ಇದೆಯಾ?
ಇದೆ. ಕೆಲವು ಕಡೆ ಇದೆ, ಕೆಲವು ಕಡೆ ಇರುವುದಿಲ್ಲ. ಅವತ್ತು ಹಾಡು ಹಾಡ್ತಾರೆ, ಸಂಭ್ರಮಿಸ್ತಾರೆ, ದಫ್ ಮಾಡುವುದು ಇದೆ.
ಓಕೆ, ಕುಣಿಯುವಂಥದ್ದು ಇದೆ,
ದಫ್ ಮೂಲಕ ಸಂತೋಷ ಎಲ್ಲ ಮಾಡ್ಬೋದು, ಖಂಡಿತ ಮಾಡ್ಬೋದು.
ಮಾಡ್ಬೋದು.
ಅದಕ್ಕೆ ಏನು ಯಾವುದು ಮಾಡಬಾರ್ದು ಅಂತ ಅವತ್ತು ಸಂತೋಷ ಪಡಲಿಕ್ಕೆ ನಮ್ಮ ನಮ್ಮ ಮೇರೆ ಮೀರದೆ ನಾನು ಹೇಳಿದ ಹಾಗೆ ಎಲ್ಲ ರೀತಿಯಲ್ಲೂ ಅವತ್ತೇನು ಮಾಡ್ಬೋದು, ಸಂತೋಷ ಪಡ್ಬೋದು.
ವ್ಯಾಪ್ತಿಯ ಒಳಗಡೆ ಏನು ಮಾಡ್ಬೋದು. ಓಕೆ, ಈಗ
ಮತ್ತು ಅಂತಹ ಕೂಟಗಳೆಲ್ಲ ಖಂಡಿತ ನಡೀತದೆ.
ಓಕೆ, ಈಗ ನೀವು ಈ ದಿನ ಉಪವಾಸವನ್ನು ಬಿಡುವಂತಹ ಸಂದರ್ಭಗಳು ನಾವು ಕೆಲಸ ಮಾಡುವಂಥ ವಠಾರದಲ್ಲಿ ನಮ್ಮ ಮುಸ್ಲಿಂ ಬಂಧುಗಳನ್ನು ನೋಡಿದೆ, ಅವರು ಉಪವಾಸ ಬಿಡುವ ಸಂದರ್ಭಗಳು ಒಂದು ಖರ್ಜೂರವನ್ನು ನಮಗೂ ಹಂಚಿಕೊಡ್ತಾರೆ. ಇಂಥ ಆಹಾರವನ್ನು ಸೇವಿಸಿಕೊಂಡೇ ಉಪವಾಸ ಬಿಡಬೇಕು ಅನ್ನುವಂಥದ್ದು ಏನೋ ನಿಯಮಗಳು ಇದೆಯಾ?
ಖರ್ಜೂರದಿಂದ ಉಪವಾಸ ತೊರೀರಿ ಅಂತ ಪ್ರವಾದಿಯವರ ವಚನ ಇದೆ.
ಓಕೆ,
ಖರ್ಜೂರ ಧಾರಾಳ ಆರೋಗ್ಯಕ್ಕೆ ಪೂರಕವಾದ ಧಾರಾಳ ಅಂಶಗಳಿರುವ ಒಂದು ವಸ್ತು ಅದು.
ಪ್ರೋಟೀನ್, ಆರೋಗ್ಯಕ್ಕೆ ಬೇಕಾಗಿರೋ ಪ್ರೋಟೀನ್ ಕೊಡುವಂಥದ್ದು ವಸ್ತು
ಅದು ವೈದ್ಯಕೀಯ ಶಾಸ್ತ್ರದಲ್ಲೇ ಸಾಬೀತಾದದ್ದು.
ಹೇಳಿರುವಂಥದ್ದು. ಓಕೆ
ಮತ್ತು ದೀರ್ಘ ಹಸಿವಿನ ನಂತರ ಖರ್ಜೂರ ತಿನ್ನೋದು ಬಹಳ ಒಳ್ಳೆಯದು ಅಂತ ಆರೋಗ್ಯಕ್ಕೆ.
ಓಕೆ
ಆದ್ದರಿಂದ ಸೈಂಟಿಫಿಕ್ ಕೂಡ ಅದು.
ಓಕೆ,
ಸೊ ಪ್ರವಾದಿಯವರು ಖರ್ಜೂರದಿಂದಲೇ ಅವರು ಉಪವಾಸ ತೊರೀತಾ ಇದ್ದದ್ದು.
ತೊರೀತಾ ಇದ್ದದ್ದು
ಖರ್ಜೂರದಿಂದ ಉಪವಾಸ ತೊರೀರಿ ಅಂತ ಅವರ ಆದೇಶವೂ ಇದೆ. ಖರ್ಜೂರ ನಿಮಗೆ ಸಿಗದಿದ್ದರೆ ನೀರಿನಿಂದ ತೊರಿಬೋದು ಅಂತ.
ಓಕೆ,
ಖರ್ಜೂರವೇ ಕಡ್ಡಾಯ ಅಂತಾರೆ. ಖರ್ಜೂರ ಒಳ್ಳೆಯದು, ಇನ್ನೂ ಖರ್ಜೂರ ಇಲ್ಲ ಅಂತ ಇದ್ದರೆ ನೀರಿನಲ್ಲಿ ಉಪವಾಸ ತೊರಿಬೋದು.
ಏನಿದೆ ಈಗ ಕೊನೆಯದಾಗಿ ಸರ್, ನಾವೆಲ್ಲರೂ ಕೂಡ ಈದ್ ಉಲ್ ಫಿತರ್ನ ಸಂಭ್ರಮದ ಈ ದಿನದಲ್ಲಿ ಇದ್ದೇವೆ. ಈ ಸಂದರ್ಭದಲ್ಲಿ ನೀವು ಏನು ಸಂದೇಶವನ್ನು ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೀರಾ ಸಮಾಜಕ್ಕೆ?
ನಾನೀಗಾಗಲೇ ಈದ್ ಪ್ರವಚನದ ಸಂದೇಶದ ಬಗ್ಗೆ ಹೇಳಿದೆ ನಿಮ್ಮೊಂದಿಗೆ. ಈ ದಿನ ಈ ಸಂದರ್ಭದಲ್ಲಿ ನಮ್ಮ ಸಮಾಜ ದಿನದಿಂದ ದಿನಕ್ಕೆ ವಿಭಜನೆ ಆಗ್ತಾ ಇದೆ. ನಾವೆಲ್ಲ ವಿದ್ಯಾವಂತರಾದಷ್ಟು ನಾವು ಅಜ್ಞಾನಿಗಳಾಗ್ತಾ ಇದ್ದೇವೆ. ಕಮ್ಯುನಿಕೇಷನ್ ಹೆಚ್ಚಾದಷ್ಟು ಅಂತರ ಹೆಚ್ಚಾಗ್ತಾ ಇದೆ. ಕಮ್ಯುನಿಕೇಷನ್ ಹೆಚ್ಚಾದಷ್ಟು ಅಂತರ ಕಡಿಮೆ ಆಗಬೇಕಿತ್ತು, ಆದರೆ ಅಂತರ ನಮ್ಮ ಮಧ್ಯೆ ಹೆಚ್ಚಾಗಿದೆ.
ಜಾಸ್ತಿ
ಕಮ್ಯುನಿಕೇಷನನ್ನೇ ನಾವು ಅಂತರ ಹೆಚ್ಚಿಸುವ ಮಾಧ್ಯಮವನ್ನಾಗಿ ಮಾಡಿಕೊಂಡಿದ್ದೇವೆ.
ಮಾಡಿಕೊಂಡಿದ್ದೀರಾ?
ಆದ್ದರಿಂದ ಹಬ್ಬಗಳ ಸಂದರ್ಭದಲ್ಲಾದರೂ ನಾವು ಒಟ್ಟಿಗೆ ಸೇರಬೇಕು. ಹಬ್ಬಗಳ ಸಂಭ್ರಮದ ಸಂದರ್ಭದಲ್ಲಾದರೂ ನಾವು ಒಟ್ಟಿಗೆ ಸೇರಿಕೊಂಡು ಸಂಭ್ರಮಿಸಬೇಕು. ನಮ್ಮ ಸಂತೋಷ, ನಮ್ಮ ಸಂಭ್ರಮ, ಅದಕ್ಕೆ ಯಾವುದೇ ಜಾತಿಯ ಧರ್ಮದ ಗಡಿಗಳು ಖಂಡಿತ ಇಲ್ಲ, ಇರಲೇಬಾರದು. ಯಾವ ಧರ್ಮದಲ್ಲೂ ಮಾನವೀಯ ಸಂಬಂಧಗಳಿಗೆ ಧಾರ್ಮಿಕ ಗೋಡೆಗಳು ಅಂತ ಯಾವ ಧರ್ಮದಲ್ಲೂ ಇಲ್ಲ. ಒಬ್ಬ ಮನುಷ್ಯನ ಬದುಕು ಉಳಿಸಲಿಕ್ಕೆ, ಒಬ್ಬ ಮನುಷ್ಯನನ್ನು ಪ್ರೀತಿಸಲಿಕ್ಕೆ, ಒಬ್ಬ ಮನುಷ್ಯನನ್ನು ಗೌರವಿಸಲಿಕ್ಕೆ ಎಲ್ಲ ಧರ್ಮಗಳು ಕಲಿಸಿಕೊಟ್ಟ ಧರ್ಮ ಅದಕ್ಕೆ ಅಡ್ಡಿಯಾಗುವುದಲ್ಲ, ಧರ್ಮದ ಮೂಲ ಶಿಕ್ಷಣ ಅದು. ಆದ್ದರಿಂದ ಎಲ್ಲ ಹಬ್ಬಗಳು ಎಲ್ಲರಿಗೂ ಸಂತೋಷವನ್ನು ಕೊಡುವಂತಾಗಬೇಕು. ಎಲ್ಲ ಹಬ್ಬಗಳಲ್ಲೂ ಎಲ್ಲರೂ ಸಂಭ್ರಮಿಸಬೇಕು. ಸಮಾಜದಲ್ಲಿ ಭಯದ, ಭ್ರಮೆಯ, ಸಂಶಯದ ವಾತಾವರಣ ನಾವು ಸಾಧ್ಯ ಇರುವಷ್ಟರ ಮಟ್ಟಿಗೆ ಇದನ್ನು ಕಡಿಮೆ ಮಾಡ್ತಾ ಬರಬೇಕು. ಮತ್ತು ಹಬ್ಬಗಳು ಆಚರಣೆಗಳನ್ನೆಲ್ಲ ಪರಸ್ಪರ ತಿಳಿಯುವ ಪ್ರಯತ್ನ ಆಗಬೇಕು. ನೋಡಿ, ಅರಿವು ಎಂಬುದು ನಮ್ಮ ಸಂಪತ್ತು, ಅಜ್ಞಾನ ಎಂಬುದು ನಮ್ಮ ಶತ್ರು.
ಸರಿ, ಶತ್ರು ಖಂಡಿತ.
ಆದ್ದರಿಂದ ಅರಿವು ನಮ್ಮ ಕ್ಯಾಪಿಟಲ್, ನಮ್ಮ ಸಂಪತ್ತು, ನಮ್ಮ ಶಕ್ತಿ ಅರಿವು. ಆದ್ದರಿಂದ ನಾವು ಪರಸ್ಪರ ನೀವು ಅಲ್ಲಿಗೆ ಹೋಗಬಾರ್ದು, ಅವರು ಇಲ್ಲಿಗೆ ಬರಬಾರ್ದು, ನೀವು ಅದು ತಿಳಿಬಾರ್ದು, ಇದು ತಿಳಿಬಾರ್ದು ಅಂತ ಹೇಳಿದ್ದೆ ನೀವು ಅಜ್ಞಾನ ಹೆಚ್ಚಿಸುವ ಕೆಲಸ ಮಾಡ್ತಾ ಇರೋದು. ಅಜ್ಞಾನ ನಿಮ್ಮ ಶತ್ರು, ಯಾವಾಗಲೂ ನಿಮ್ಮ ಶತ್ರುವೇ. ಅರಿವು ಗಳಿಸಬೇಕು. ಉಪವಾಸ ಏನು, ದೀಪಾವಳಿ ಏನು, ಕ್ರಿಸ್ಮಸ್ ಏನು, ಚೌತಿ ಏನು, ಇದನ್ನೆಲ್ಲ ಪರಸ್ಪರ ಈ ಅರಿವಿದ್ದರೆ ಉಂಟಲ್ಲ, ಅರಿವು ನಮ್ಮ ನಮ್ಮ ಕ್ಯಾಪಿಟಲ್ ಅದು.
ಏನು ಪ್ರತಿಯೊಂದರ ಒಳ ಅರಿವನ್ನು ತಿಳಿಬೇಕು. ಪ್ರತಿದಿನ ಹೊಸತನದೆಡೆಗೆ ನಾವು ಸಾಗಬೇಕು.
ಹೌದು, ಅಜ್ಞಾನ ಮತ್ತೆ ಬೆಳೆಸಬೇಕು ಅಂತ ಹೇಳಿದರೆ ನಾವು ಎಲ್ಲ ಕಡೆಯಿಂದ ಅರಿವು ಗಳಿಸ್ತಾ ಇದ್ದೇವೆ. ಯಾವುದೇ ಹೊಸ ನಾಲೆಜ್ ಎಲ್ಲಿಂದ ಬಂದರೂ, ಅದು ಅಮೇರಿಕಾದಿಂದ ಬಂದಿದೆಯಾ, ಜರ್ಮನ್ನಿಂದ ಬಂದಿದೆಯಾ, ಯಾವುದಾದ್ರೂ ಅರಬ್ ಕಂಟ್ರೀಸಿಂದ, ಅದರ ಬಗ್ಗೆ ಅರಿವು ಎಲ್ಲಿಂದ ಬಂದಿದೆ ಅಂತ ನಾವು ನೋಡೋದಿಲ್ಲ.
ನೋಡುವುದು
ಟೆಕ್ನಾಲಜಿ ಹೊಸ್ತು ಎಲ್ಲಿಂದ ಬಂದರೂ ನಾವು ಅದನ್ನು ಒಪ್ಪಿಕೊಳ್ತೇವೆ, ಸ್ವೀಕರಿಸ್ತೇವೆ, ನಾವು ಅದನ್ನು ಅನುಭವಿಸ್ತೇವೆ. ಯಾಕಂದರೆ ಅರಿವು ಎಂಬುದು ಶಕ್ತಿ ಮನುಷ್ಯನದ್ದು, ಅರಿವು ಎಂಬುದು ಮನುಷ್ಯನ ಸಂಪತ್ತು. ಅದರಿಂದ ಎಲ್ಲ ವಿಷಯಗಳ ಬಗ್ಗೆ ನಾವು ಅರಿವು ಗಳಿಸಬೇಕು. ಅಜ್ಞಾನ ನಮ್ಮ ಶತ್ರು, ಅಜ್ಞಾನಿಗಳಾಗಬಾರ್ದು. ಅಜ್ಞಾನಿಗಳಾಗಿರುವುದೇ ನಮ್ಮ ಸಮಸ್ಯೆ. ನಮ್ಮ ಬಗ್ಗೆ ನಿಮಗೆ ಗೊತ್ತಿಲ್ಲ, ನಿಮ್ಮ ಬಗ್ಗೆ ನಮಗೆ ಗೊತ್ತಿಲ್ಲ.
ಗೊತ್ತಿಲ್ಲ,
ಈ ಅಜ್ಞಾನ ನಮ್ಮನ್ನು ಏನು ಮಾಡ್ತಾ ಇದೆ? ಪರಸ್ಪರ ಶತ್ರುಗಳನ್ನಾಗಿ ಮಾಡ್ತಾ ಇದೆ, ವೈರಿಗಳನ್ನಾಗಿ ಮಾಡ್ತಾ ಇದೆ, ಸಮಸ್ಯೆಗಳನ್ನು ಸೃಷ್ಟಿಸ್ತಾ ಇದೆ.
ಸಮಸ್ಯೆಗಳನ್ನು ಸೃಷ್ಟಿಸ್ತಾ ಇದೆ.
ಆದ್ದರಿಂದ ಈ ದಿನ ನನ್ನ ಬೇಡಿಕೆ ಏನೆಂದರೆ, ನಾವು ಅರಿವು ಹೆಚ್ಚಿಸುವ ಕೆಲಸ ಮಾಡೋಣ. ಪರಸ್ಪರ ನಮ್ಮ ನಮ್ಮ ಆಚರಣೆಗಳ ಬಗ್ಗೆ, ಹಬ್ಬಗಳ ಬಗ್ಗೆ ಹೆಚ್ಚು ಹೆಚ್ಚು ವಿಚಾರ ವಿನಿಮಯಗಳನ್ನು ನಡೆಸೋಣ. ಹಾಗೆ ಸಂತೋಷ, ಪ್ರೀತಿ ಎಂಬುದು ಮನುಷ್ಯನ ಮೂಲಭೂತ ಗುಣ.
ಗುಣ ಖಂಡಿತ ಬದುಕು
ಅದು ಇರಲೇಬೇಕು. ಅದರಿಂದಲೇ ಮನುಷ್ಯ ಬದುಕುವುದು. ಪ್ರೀತಿಸಿ ಪ್ರೀತಿಸಲ್ಪಟ್ಟು ಮಾತ್ರ ಮನುಷ್ಯ ಬದುಕಲಿಕ್ಕೆ ಸಾಧ್ಯ. ದ್ವೇಷಿಸಿ ದ್ವೇಷಿಸಲ್ಪಟ್ಟು ಮನುಷ್ಯ ಬದುಕಲಿಕ್ಕೆ ಸಾಧ್ಯವೇ ಇಲ್ಲ.
ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ಆದ್ದರಿಂದ ಪ್ರೀತಿಸುವ ಮತ್ತು ಪ್ರೀತಿಸಲ್ಪಡುವ ಒಂದು ವಾತಾವರಣ ನಾವು ಬೆಳೆಸಬೇಕು. ಅದಕ್ಕೆ ಈದ್ ಒಂದು ಪ್ರೇರಣೆಯಾಗಲಿ ಎಂಬುದು ನನ್ನ ಈದ್ ಉಲ್ ಫಿತರ್ನ ಹಾರೈಕೆಯಾಗಿದೆ.
ಆತ್ಮೀಯ ನೋಡುಗರೆ, ಇಷ್ಟರ ಹೊತ್ತು sanmarga ಈದ್ ಉಲ್ ಫಿತರ್ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಮುಖ್ಯ ಅತಿಥಿಯಾಗಿ ಮೊಹಮ್ಮದ್ ಕುಂಜಿಯವರು ಸಾಮಾಜಿಕ ನೇತರಾಗಿ, ಸಾಮಾಜಿಕ ಸಂಘಟಕರಾಗಿ, ಧಾರ್ಮಿಕ ಮುಖಂಡರಾಗಿ ಈ ಸಮಾಜದೊಳಗೆ ಪ್ರೀತಿ ವಿಶ್ವಾಸವನ್ನು ಹಂಚಲಿಕ್ಕೆ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದವರು. ಈದ್ ಉಲ್ ಫಿತರ್ನ ಉದ್ದೇಶಗಳು, ಆ ಹಬ್ಬದ ವಿಶೇಷತೆಗಳು, ಅದರ ಹಿಂದಿರುವಂಥ ಎಲ್ಲ ಕಾರಣಗಳನ್ನು ಕೂಡ ಬಹಳ ಸೊಗಸಾಗಿ ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಸರ್, ತಮ್ಮ ಅಮೂಲ್ಯ ಸಮಯವನ್ನು ನಮ್ಮ ಜೊತೆಗೆ ಮೀಸಲಿರಿಸಿ ನಿಮಗೆ ಪ್ರೀತಿಪೂರ್ವಕವಾದ ನಮನಗಳನ್ನು ಸಲ್ಲಿಸ್ತಾ ಇದ್ದೇವೆ. ನಮ್ಮೆಲ್ಲ ನೋಡುಗರಿಗೂ ಕೂಡ ಈದ್ ಉಲ್ ಫಿತರ್ ಹಬ್ಬದ ಶುಭಾಶಯವನ್ನು ಕೋರುತ್ತಾ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news subscribe ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.